जय हिंद जय कर्नाटका, थैंक यू सरपड़ियों कई ಹಿಂದೆ ಹಿಮಾಚಲ ಯಮುನಾ ಗಂಗಾ ಉಜ್ಜಲ ಜಲದ ಜಯ ಭಾರತ ಡ್ರೋನ್ ಡ್ರೋನ್ ಮೀಟರ್ ಡ್ರೋನ್ ಅವರು ಪ್ರಸ್ತಾವನೆ ಅಲ್ಲ ಮುಗಿ

ಏಳು ಗುಂಟೆ ಕೊಟ್ಟು ಮಾಡಿದ್ದೀವಿ ಅವರು ದಯವಿಟ್ಟು ಮತ್ತೆಲ್ಲ ಮತ್ತೆ ಹಿಂದುತ್ವನ ಮಾಡಬೇಕು ನಮ್ಮ ರಾಷ್ಟ್ರದ ಏಕತೆಯನ್ನು ಹಾಗೂ ಪೀಠಿಕೆ ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ hage okay. तो हत्या क्या <सदिए> <सदिए> ಎಲ್ಲರೂ ಎರಡೆರಡು ಕೈಗಳನ್ನು ಎಡ ಮತ್ತು ಬಲಭಾಗಕ್ಕೆ ಚಾಚಿಕೊಂಡು ಸೇರಿಕೊಳ್ಬೇಕು ಎಲ್ಲರೂ ಬಿಳಿ ಲೈನ್ನ ತಾಯಿಕೊಂಡು ನಿಲ್ಲಬೇಕು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ ಏನು ವಿಶ್ವಸಂಸ್ಥೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ಅಂಗೀಕಾರ ಆಗಿ ಇಡೀ ವಿಶ್ವದಲ್ಲಿ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನವನ್ನಾಗಿ ಸೆಪ್ಟೆಂಬರ್ ಹದಿನೈದು ಆಚರಣೆ ಮಾಡಬೇಕೆಂದು ನಿಶ್ಚಯ ಮಾಡಿದ ನಂತರ ಎರಡು ಸಾವಿರದ ಎಂಟರಿಂದ ಈ ಕಾರ್ಯಕ್ರಮ ಇಡೀ ವಿಶ್ವದಾದ್ಯಂತ ನೆರವೇರ್ತಾ ಇದೆ ಅದರಲ್ಲೂ ನಮ್ಮ ಭಾರತ ಇಡೀ ವಿಶ್ವದಲ್ಲಿ ಅತ್ಯಂತ ಗಟ್ಟಿಯಾಗಿ ಪ್ರಭಾವಶಾಲಿಯಾಗಿ ಒಂದು ಪ್ರಭಾಜ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಒಳಗೊಂಡ ಒಂದು ದೇಶ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಮತದಾನವನ್ನು ಮಾಡತಕ್ಕಂಥ ದೇಶ ಇದ್ದರೆ ಅದು ನಮ್ಮ ಭಾರತ ಇವತ್ತು ಈ ದಿವಸ ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ವರ್ಗದವರು ಎಲ್ಲ ಧರ್ಮದವರು ಸಾಮರಸ್ಯದಿಂದ ಒಂದು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೇಶ ಈ ದಿವಸವನ್ನು ಅದನ್ನೆಲ್ಲ ಗಟ್ಟಿಗೊಳಿಸಲು ಇವತ್ತು ಸರ್ಕಾರ ಕರ್ನಾಟಕ ಸರ್ಕಾರ ಮಾನವ ಸರಪಳಿ ಎಲ್ಲರೂ ಸೇರಿ ಕೈ ಕೈ ಹಿಡಿದು ಒಂದು ಸರಪಳಿಯಲ್ಲಿ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ಇವತ್ತು ಆಚರಿಸ್ತಾ ಇದ್ದಾರೆ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದು ಧನ್ಯವಾದ ಪ್ರಜಾಪ್ರಭುತ್ವ ದಿನಾಚರಣೆ ಆಚರಿಸ್ತಾ ಇದೆ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನವನ್ನ ಕೊಟ್ಟಾಗ ಈ ಒಂದು ಪ್ರಿಯಾಂಬಲ್ ಅನ್ನು ಕೊಟ್ಟು ಭಾರತದ ಸಂವಿಧಾನದ ಪೀಠಿಕೆಯನ್ನು ಅದರಲ್ಲಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮ ಮತ್ತು ಉಪನ್ಯಾಸ ಸ್ವಾತಂತ್ರ್ಯ ಕೊಡ್ತೇವೆ ಅಂತ ಹೇಳಿದ್ದಾರೆ ಅದೆಲ್ಲವನ್ನ ಮುಟ್ಟಿದ ಮೇಲೆ ಸಂಪೂರ್ಣ ಆಗಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಕುವೆಂಪುರವ್ರದ್ದು ರಾಷ್ಟ್ರಗೀತೆಯನ್ನು ಹಾಡಿದಾಗ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಆಗಲಿ ಅಂತ ಹಾರೈಸಿದ್ದಾರೆ ಒಬ್ಬ ಅದೆಲ್ಲ ಒಂದು ಹಂತಕ್ಕೆ ಬಂದಾಗ ಮಾತ್ರ ತೃಪ್ತಿ ಕೊಡುವಂಥದ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಅದಕ್ಕೋಸ್ಕರ ನಾವು ಎಲ್ಲರೂ ಇದಕ್ಕೆ ಶ್ರಮ ಪಡಬೇಕು ಅದು ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಅದರ ಪ್ರಥಮ ಭಾಷಣದಲ್ಲಿ ಒಂದು ಹೇಳಿದ್ದಾರೆ ಆರ್ ಎಂಟರಿಂಗ್ ಇನ್ ಟು ಎನ್ ಕಾಂಟ್ರಡಿಕ್ಷನ್ ಸೊಸೈಟಿ ಅಂತ ಕಾಂಟ್ರಡಿಕ್ಷನ್ಸ್ ಅಂತ ಎಲ್ಲೋ ಸರಿಯಾಗಿದೆ ಅಂತಲ್ಲ ಕೊಟ್ಟಿದ್ದೇವೆ ಇನ್ನು ಸರಿ ನಿಮ್ಮ ಜವಾಬ್ದಾರಿ ಅಂತ ಒಂದು ಅಭಿಪ್ರಾಯವನ್ನು ಅವರು ಕೊಟ್ಟಿದ್ದಾರೆ ಅದನ್ನು ಮಾಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ ತಾವೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಶುಭವನ್ನು ಕೊಡ್ತಾ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಅವ್ರು ಏನನ್ನು ಹೇಳಿದ್ದಾರೆ ಅದನ್ನು ಈಡೇರಿಸುವಂಥ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ